ಜನರ ಮನಕ್ಕ ಮುಟ್ಟುವಂಗ ಮಾತುಗಳನ್ನು ಹೇಳಬೇಕಾಗ್ಯದ.
ಹೌದಪ್ಪ ಹೌದು, ಹೇಳ್ಬೇಕಾಗ್ಯದ.
ಎಂತ ಮಾತು ಹೇಳಬೇಕು?
ಎಂತಾವ್ರಿ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಒಬ್ಬನೇ ರೀ?
ಒಬ್ಬನೇ.
ಹೌದು.
ಆ ಮಗ ಹುಟ್ಟದ ಕೂಡಲೇ ತಾಯಿ ಇದ್ದಕ್ಕೆ ತೀರ್ಕೊಂಡ್ಳು.
ಹೌದು.
ಆ ತಂದಿದ್ದವ ಮಗನಿಗೆ ಜ್ವಾಕಿ ಮಾಡ್ತಿದ್ದ.
ಮಾಡ್ತಿದ್ದ.
ಜ್ವಾಕಿ ಮಾಡ್ತಿದ್ದ.
ಹಾ.
ಮುಂದ ಮಗ 6 ವರ್ಷದವಾದ.
ಆದ.
6 ವರ್ಷದವ ಆದ ಕೂಡಲೇ ಮಗನಿಗೆ ತಂದಿದ್ದವ ಸಾಲಿಗೆ ಹಚ್ಚದ.
ಹೌದು ಹೌದು.
ನೆಳ್ಳಾಗಿರ್ಬೇಕು ಮಗ ತಿಳಿದು.
ಹೌದಪ್ಪ ಹೌದು.
ಸಾಲಿಗೆ ಹಚ್ಚದ. ತಂದಿದ್ದವ ಕೂಲಿ ನಾಲಿ ಮಾಡ್ತಿದ್ದ.
ಹಾ.
ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ. ಮಗಂದು ಸಾಲಿ ಊರಾಗ 10ನೇತೆ ಮುಗೀತು.
10th ಮುಗೀತು.
ಮುಗೀತು.
ಹಾ.
ಮುಗಿದ ಕೂಡಲೇನೆ ಮಗ ಇದ್ದವ ಹೇಳ್ತಾನ.
ಏನಂತ್ರಿ?
ಯಪ್ಪ, ಇಲ್ಯಾರೇ 10ನೇ ತನ ಸಾಲಿ ಅದ.
ಹಾ. ಆದ.
ಮುಂದಿನ ಶಿಕ್ಷಣಕ್ಕಾಗಿ ನಾ ಸಿಟಿಗೆ ಹೋಗ್ತೀನಪ್ಪ.
ಹೌದು.
ಆ ನನಗ ಸಾಲಿ ಮುಂದೆ ಕಲಿಸು ಅಂತ ಹೇಳದ ಮಗ.
ಹೌದಪ್ಪ ಹೌದು.
ಇಲ್ಲೇ ಕಲಿಸ್ಬೇಕಾದ್ರ ತಂದೆ ಮತ್ತವ್ರ ಬಳಿಕ ಕೂಲಿ ನಾಲಿ ಮಾಡಿ ನಾ ಸಿಟಿಯಾಗ ಕಲಿಸ್ಬೇಕಾದ್ರ ರೊಕ್ಕ ಕಡಿಮೆ ಹತ್ತವ, ಜಾಸ್ತಿ ಬೇಕು.
ಹೌದು.
ಭಾಳ ಬೇಕು. ಮಗ ಕಲಿಕತ್ತನ ಮಗನಿಗೆ ಕಲಿಸ್ಬೇಕು, ಮಗನ ಹಂಬಲಾಗ್ಯದ ತಿಳಿದುಕೊಂಡು ತಂದಿದ್ದವ ಮತ್ತವ್ರ ಬಳಿಕ ದುಡ್ಲಿಕ್ಕೆ ನಿಂತು ಆ ರೊಕ್ಕ ತುಂಬಿ ಮಗನಿಗೆ ಸಿಟಿಯಾಗ ಸಾಲಿ ಕಲಿಸ್ಲಿಕತ್ತ.
ಹಾ. ಕಲಿಸ್ಲಕತ್ತ.
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ತಂದಿದ್ದವ ಮತ್ತವ್ರ ಬಲ್ಯಾಕ ದುಡ್ಲಿಕ್ಕೆ ನಿಂತಿದ್ದ.
ಹೌದು ಹೌದು.
ಆ ಸಿಟ್ಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ನೌಕರಿ ಆಯ್ತು.
ನೌಕರಿ ಆಯ್ತು.
ನೌಕರಿ ಆದ ಕೂಡಲೇ ತಂದೆಗೆ ಫೋನ್ ಹಚ್ಚದ.
ಏನಂತ?
ಯಪ್ಪ,
ಹಾ.
ನೀ ಕಷ್ಟಪಟ್ಟಿದಕ್ಕ ಸುಖ ಸಿಕ್ತು ನನಗ.
ಸಿಕ್ತು, ಫಲ ಸಿಕ್ತು, ಫಲ.
ಫಲ ಸಿಕ್ತಪ್ಪ, ನನಗೊಂದು ದೊಡ್ಡ ನೌಕರಿ ಆಗ್ಯದ.
ಹೌದು ಹೌದು.
ದೊಡ್ಡ ನೌಕರಿ ಆಗ್ಯದಪ್ಪ.
ಹಾ.
ನನಗೆ ಸಿಟ್ಯಾಗ ದೊಡ್ಡ ನೌಕರಿ ಆಗ್ಯದ ಅಂದ ಕೂಡಲೇ ಮಗನ ಮಾತು ಕೇಳಿ ತಂದೆಗೆ ಖುಷಿ ಆಯ್ತು.
ಹೌದಪ್ಪ ಹೌದು, ಬಹಳ ಸಂತೋಷ ಆಯ್ತು.
ಬಹಳ ಸಂತೋಷ ಆಯ್ತು.
ಹೌದು.
ಆ ತಂದೆ ಸಂತೋಷದನ್ನ ತಿಳಿದುಕೊಂಡು ಮಗ ಇದ್ದವ ಇನ್ನೊಂದು ಮಾತು ಹೇಳ್ದ.
ಏನ್ರಿಪ್ಪ ಮಾತಾ?
ಯಪ್ಪ, ಇನ್ನೂ ಒಂದು ಮಾತು ಹೇಳ್ತೀನಿ, ಸಿಟ್ಟಿಗೆ ಬರಬೇಡ ಅಂದ.
ಹೌದು.
ಯಪ್ಪ, ನೀ ತಾಯಿ ಇರ್ಲಾರ್ದ ಪರದೇಶ ಮಗ ಇದ್ಯೋ, ಏನು ಹೇಳ್ತಿ ಹೇಳು ಅಂದ.
ಹಾ.
ಅವಾಗ ಮಗ ಹೇಳ್ತಾನ ತಂದೆಗೆ.
ಏನಂತ್ರಿ?
ಯಪ್ಪ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಹೌದು.
ಇಬ್ರು ನಾವು 8 ದಿವಸ ಲಗ್ನ ಇಟ್ಕೊಂಡಿವಿ, ನೀ ಲಗ್ನಕ್ಕೆ ಬರ್ಬೇಕಪ್ಪ ಅಂದ.
ಹೌದು, ಇಲ್ಲೇ ಒಂದು ಹುಡುಗಿ ಪಿರುತಿ ಮಾಡಿದ ಅಂತ ಹೇಳ್ದ.
ಹೇಳ್ದ.
ಹಾ.
ಎಷ್ಟು ಹೇಳ್ದ ಕೂಡಲೇ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ತಾಯಿ ಇರ್ಲಾರ್ದ ಪರದೇಶ ಮಗ ಇದ್ದ.
ಹಾ.
ಯಪ್ಪ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗನ ನೀನು ಲಗ್ನಕ್ಕೆ ಬರ್ತೀನಿ ಅಂತ ತಿಳಿದುಕೊಂಡು 8 ದಿವಸ ಆಗನ ಸಿಟ್ಟಿಗೆ ಆ ತಂದಿದ್ದವ ಲಗ್ನಕ್ಕೆ ಹೋದ.
ಹೋದ.
ಮಗನ ಲಗ್ನ ಭಾರಿ ಆಯ್ತು.
ಆಯ್ತು.
ಭಾರಿ ಆಯ್ತು.
ಹಾ.
ತಂದಿದ್ದ ಹೇಳ್ತಾನ ಮಗನಿಗೆ.
ಏನಂತ್ರಿ?
ಯಪ್ಪ, ಲಗ್ನ ರೇ ಭಾರಿ ಆಯ್ತು, ಆ ಗಂಡ ಹೆಂಡತಿ ಚಂದ ಮಾಡ್ಕೊಂಡು ಉಂಡ್ರಿ, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಂದ ತಂದಿದ್ದವ.
ಹಾ. ಹೌದು. ಹೌದಪ್ಪ ಹೌದು.
ಅವಾಗ ಮಗ ಧಕ್ಕನೆ ಕಾಲಿಗೆ ಬಿದ್ದ.
ಹೌದು.
ಕಾಲಿಗೆ ಬಿದ್ದತಾನ, ಯಪ್ಪ, ಎಷ್ಟು ದಿವಸ ನನ್ನ ಸಲುವಾಗಿ ದುಡಿದ ಸಾಕು, ನನಗೆ ದೊಡ್ಡ ನೌಕರಿ ಆಗ್ಯಾದ, ಒಂದು ಮನಿ ತಗೊಂಡಿನಿ, ನನ್ನ ಮನ್ಯಾಗ ಕೂತು ಊಟ ಮಾಡಕತ್ತಿ, ನಡಿಯಪ್ಪ ಮನೆಗೆ, ನೀ ದುಡಿಯೋದು ಬ್ಯಾಡ ಅಂದ.
ಏನಂತ? ಸಾಕು, ಹಾ. ತಗೊಂಡಿನಿ, ಹಾ. ಹೌದಪ್ಪ ಹೌದು.
ಅವಾಗ ಅಪ್ಪ ಹೇಳ್ತಾನ, ಮಗನ ನಿನಗೆ ಭಾಳ ಪಗಾರ ಬರ್ತಿರ್ಬೇಕು, ನಿನ್ನ ಮನಿ ತಗೊಂಡಿರ್ಬೇಕು, ಖರೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ,
ಏನಂತ್ರಿ? ಹೌದು. ಶರೀರ ಐತಿ,
ಈ ಶರೀರದಾನ ಶಕ್ತಿ ಹೋಗತ್ತಾನ ಮಗನ, ನಿನ್ನ ಋಣದಾಗಿರಲ್ಲ, ನಾ ದುಡ್ಕೊಂಡೇ ತಿತ್ತೀನಿ ಅಂದ ತಂದಿದ್ದಾವ.
ಹೌದು, ಅಪ್ಪ ಹೇಳ್ದ.
ಮಗ ಎಷ್ಟು ಕಾಲ ಬಿದ್ದರೂ ಕೂಡ ಮಗನ ಮಾತು ಕೇಳಲಾರ್ದೆ ಹಳ್ಳಿಗೆ ಬಂದು ಕೂಲಿನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹೌದು.
ಖರೆ ಸಿಟಿ ಒಳಗೆ ಮಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿ ಒಳಗೆ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹೌದು.
ಗಂಡಸ ಮಗ ಹುಟ್ಟಿ ಬಂದು 10 ವರ್ಷದವಾದ.
ಅದ.
10 ವರ್ಷದ ಕೂಸು ಕೇಳ್ತದ ತಂದಿಗೆ ಒಂದು ದಿವಸ, ಯಪ್ಪ ನಾ ಹುಟ್ಟಿ 10 ವರ್ಷದವ ಆಗೀನಿ, ಒಂದು ದಿವಸ ನಾವು ಯಾರ ಮನೆಗೂ ಹೋಗಿಲ್ಲ, ಯಾವ ಮನೆಯವರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಅದಾರೋ ಏನು ನಾವು ಪರದೇಶಗಳಿದ್ದೀವೋ ಅಪ್ಪ ಅಂತ ಕೇಳ್ತು 10 ವರ್ಷದ ಕೂಸ.
ಏನಂತ್ರಿ? ಹಾ. ಹಾಗೇನೆ ಬಂದಿಲ್ಲ. ಹೌದು, ಕೇಳ್ತು.
ಕೇಳದ ಕೂಡಲೇ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಅನಾಥರಲ್ಲ, ಹಳ್ಳ್ಯಾಗ ನಿಮ್ಮ ಮುತ್ತಿ ಅದಾನಂದ್ರ ನಮ್ಮ ಅಪ್ಪ ಅದಾನ, ನಾ ಮನೆಗೆ ಬಾ ಅಂತೇಳಿ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ನನ್ನ ಮಾತು ಕೇಳಿಲ್ಲ, ತಿರುಗಿ ಆ ಹಳ್ಳ್ಯಾಗ ದುಡ್ದು ಊಟ ಮಾಡ್ಲಕತ್ತಾನ ಮಗನ, ನಾ ಹೆಂಗ ಮಾಡ್ಲಿ ಅಂದ ಕೂಡಲೇ ಅವಾಗ 10 ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಲಿಕ್ಕೆ ಬಿಡಲ್ಯಾಕ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ಫೋನ್ ಹಚ್ಚು ಮುತ್ಯಾಗ ನಾ ಕರ್ಸ್ಗೋತಿನತ್ತು ಕೂಸ.
ಏನಂತ್ರಿ? ಅಲ್ಲ ಅಲ್ಲ, ಅದಾನ. ಹೌದು ಹೌದು. ಏನಂತ್ರಿ? ಹಾ. ಬಿಡಲಾಕ. ಹೌದು.
ಕರ್ಸ್ಗೋತಿನತ್ತು ಫೋನ್ ಹಚ್ಚಿ ಕೊಟ್ಟ. ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ, ಮುತ್ಯ ನಾ ಹುಟ್ಟಿ 10 ವರ್ಷದವಾಗಿನಿ, ನಿನ್ನ ಮಾರಿ ನೋಡಂಗ ಆಗ್ಲಕತ್ತದ, ನಿನ್ನ ಕೈ ತೂತು ತಿನ್ನಂಗ ಆಗ್ಲಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ ಮುತ್ಯ, ಇವತ್ತೇ ನೀ ಬರ್ಬೇಕಂತೇಳಿ ಫೋನ್ದಾಗ ಕೂಸು ಅಳ್ಳಕತ್ತು.
ಏನಂತ್ರಿ? ಹೌದು. ಹಾ. ಮುತ್ಯ ಹೌದು.
ಆ ಮೊಮ್ಮಗ ಅಳ್ಳಕತ್ತಾನ, ಮೊಮ್ಮಗನ ಮುಖ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋಗಿ, ಸಿಟಿದಿಂದ ಮನೆಗೆ ಹೋಗಿ ಆ ಮನೆ ಮುಂದೆ ನಿತ್ತ ಮೊಮ್ಮಗ ಹೊರಗೆ ಬಂದು ಮುತ್ಯಾಗ ನೋಡ್ತು.
ಹಾ. ಹಾ. ಹೌದು ಹೌದು
ಹೊರಗೆ ಬಂದು ಮುತ್ಯಾಗ ನೋಡಿ ಖುಷಿ ಒಳಗೆ ಮೊಮ್ಮಗ ಜಿಗಿದಾಡಕತ್ತು.
ಹೌದು. ಮುತ್ತ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಇಬ್ಬರು ಜಿಗಿದಾಡಕತ್ತರು, ಖುಷಿ ಬಹಳ ಆಗ್ಲಕತ್ತು.
ಹೌದು.
ಇವ್ರ ಖುಷಿ ನೋಡಿ ಮನ್ಯಾಗಿರ್ತಕ್ಕಂಥ ಮಗನಿಗೂ ಖುಷಿ ಆಯ್ತು.
ಖುಷಿ ಆಯ್ತು.
ಆ ಮಗ ಹೇಳ್ತಾನೆ ಹೆಂಡತಿ ಕರೆದು, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನ್ಯಾಗ ನಮ್ಮ ಅಪ್ಪ ಕಾಲಿಟ್ಟಿಲ್ಲ.
ಏನಂತ್ರಿ? ಇಟ್ಟಿಲ್ಲ.
ಯಾವಾಗ ನನ್ನ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ ಹೆಂಡತಿಗೆ.
ಹಾ. ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ.
ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದ್ಲು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮಗ ಊಟ ಕೊಟ್ಟಾಳ. ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ, ಆ ಊಟದ ಮ್ಯಾಗಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಪಡಾಕತ್ತಾನ.
ಆ ಮೊಮ್ಮಗನ ಮುಖ ನೋಡ್ಕೋತ ನೋಡ್ಕೋತ ಖುಷಿ ಒಳಗ ಒಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಬಾಯಾಗಿನ ಜೋಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಎಲ್ಲಿ ಬಿತ್ತು?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ಮುತ್ಯನ ಜೊಲ್ಲ ಬಿತ್ತು. ಮುತ್ಯನ ಜೊಲ್ಲ ಬೀಳದ ಮನ್ಯಾಗ ಸೊಸಿ ನೋಡಿದ್ಳು. ಸೊಸಿ ನೋಡಿ ಗಂಡಕ್ ಕರೆದು ಹೇಳ್ತಾಳ, ರೀ, ನಿಮ್ಮ ಅಪ್ಪನ ಜ್ವಲ್ಲರೇ ಈ ಗಂಗಳದಾಗ ಬಿತ್ತು, ಈ ಗಂಗಳ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಏನಂತ್ರಿ? ಹಾ. ಹೌದು.
ಗಂಡಗ
ಗಂಡಗ ಹೇಳಿದಳು.
ಗಂಡಗ ಹೇಳ್ತಾಳ, ಇದ್ರಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದದ, ಈ ತಾಟ ಮಾತ್ರ ನಾ ಮುಟ್ಟಂಗಿಲ್ಲ, ಈ ತಾಟ ಮಾತ್ರ ನೀವೇ ತೊಳಿಬೇಕಂದಳಕ್ಕಿ.
ಹಾ. ಬಿದ್ದಾದ. ಹೌದು.
10 ವರ್ಷ ತನ ಈ ಮನ್ಯಾಗ ಏನು ಕಿರಿಕಿರಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾವಾಗ ನಿಮ್ಮ ಅಪ್ಪ ಬಂದು ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಅಂತಂದಳು, ನಾರೇ ಇರಬೇಕು ಅಂತಂದಳು.
ಹೌದು. ಯಾರು? ಸೊಸಿ.
ಮನ್ಯಾಗ ಹೆಂಡತಿ.
ಹಾ.
ಅವ ತನ ನಮ್ಮ ಅಪ್ಪಗನ ಕಾಲು ಬಿದ್ರು ಈ ಮನೆಗೆ ಬಂದಿಲ್ಲ, ನನ್ನ ಮಗನ ಮಾತು ಕೇಳಿ ಇದೇ ಫಸ್ಟ್ ಟೈಮ್ ನಮ್ಮ ಅಪ್ಪ ನನ್ನ ಮನ್ಯಾಗ ಊಟ ಮಾಡ್ಲಕತ್ತಾನ.
ಏನಂತ್ರಿ? ಮಾಡಕತ್ತಾನ.
ತಿರುಗಿ ನಮ್ಮ ಅಪ್ಪಗೆ ದುಡ್ಕೊಂಡು ತಿನ್ನುವ ಅಂತೇಳಿ ಹಳ್ಳಿಗೆ ಹ್ಯಾಂಗ್ ಕಳಿಸಲಿ?
ಹ್ಯಾಂಗ್ ಕಳಸ್ಲಿ?
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ ಅಂದ್ರೆ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹೌದು ಹೌದು.
ನನಗ ನೀನು ನಮ್ಮ ಅಪ್ಪ ಎರಡು ಕಣ್ಣುಗಳಿದ್ದಂಗ.
ಇದ್ದಂಗ.
ಖರೇ ಒಂದು ಕಣ್ಣು ಬಿಟ್ಟು ಒಂದು ಕಣ್ಣಿನ ಸಂಘಟನೆ ಹ್ಯಾಂಗಿರ್ಲಿ?
ಹೌದು.
ಎರಡು ಕಣ್ಣುಗಳು ಬೇಕಂದ.
ಹಾ.
ಅವಾಗ ಹೆಂಡತಿ ಹೇಳ್ತಾಳ, ಖರೆ ಇರ್ಬೇಕಾದ್ರ ನಿಮ್ಮ ಅಪ್ಪನ ಸೇವಾನ ಮಾಡಲ್ಲ ಅಂತ ಹೇಳಿದಳಾಕಿ.
ಏನಂತ್ರಿ? ಹೌದು.
ಮಾಡಲಾರ್ದಂಗ ಒಂದು ಏನಾರು ವಿಚಾರ ಮಾಡ್ಕೊಂಡು ಬಾ ಅಂದಳು.
ಹಾ.
ಯಾಕಾಗದ ತಿಳ್ಕೊಂಡು ಚಂತನ ನೌಕರಿ ಮಾಡ್ಲಿಕ್ಕೆ ಹೋದ.
ಹಾ.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನು.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ನೋಡು, ಇವು 30 ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟು ಅದಾವ.
ಏನಂತ ಹೇಳ್ತಾನ್ರಿ? ಹಾ.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೊಲ್ಲ ತೊಳಿಬೇಡ ಅಂದ.
ನಮ್ಮ ಅಪ್ಪನ ಜೋಳ ತೊಳಿಬೇಡ ಅಂತ ಹೇಳ್ದ.
ತೊಳಿಬೇಡ ಅಂದ.
ಹಾ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಮಾಮಾಗ ಊಟ ಕೊಡ್ತಿದ್ಳು.
ಹೌದು.
ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡ್ತಿದ್ಳು. ಹಿಂಗ 10 ದಿವಸ ನಡೀತು.
ನಡೀತು.
11ನೇ ದಿವ್ಸಕ್ಕೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಆ ಹೆಣ್ಮಗಳು ಒಕ್ಕಾಡಿರ್ತಕ್ಕಂಥ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರುವುದಿಲ್ಲ, ಇವು ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಚಿಂತೆ ಇತ್ತು. ಯಾರು ಬರುದಿಲ್ಲ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸ ಮುತ್ಯನ ಜೋಲ ತೊಳ್ಲಿಕತ್ತಿತ್ತು.
ಹೌದು.
ಮುತ್ಯನ ಜೋಲ ತೊಳೆಯೋದು ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಆಲಕತ್ತು.
ಓಡಿ ಹೋಗಿ ಮಗನಿಗೆ ತೆಕ್ಕಿಗೆ ಹಾಕೊಂಡು ಬೈತಾಳ.
ಹಾ, ಏನಂತ?
ಮಗನ ಬಂಗಾರ ತಾಟ್ನ್ಯಾಗ ತೊಳೆಯುವಂತ ಕೈಗಳದಾವ.
ಅದಾವೋ.
ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದಿ?
ಅಂತದೇನಾಗ್ಯದ ನಿನಗ?
ಅಂತದೇನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ಮಗನ ತೆಕ್ಕಿಗೆ ಬಿದ್ದು ತಾಯಿ ಅಳ್ಳಕತ್ತಳು. ಅವಾಗ 10 ವರ್ಷದ ಮಗ ಹೇಳ್ತಾನ.
ಏನಂತ್ರಿ?
ಯವ್ವಾ, ಅಳಬೇಡ,
ಹಾ, ಅಳಬೇಡ,
ಅಳಬೇಡ, ನಾ ಮುತ್ಯನ ಜೋಲನ ಯಾಕೆ ತೊಳ್ಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯಾದ, ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯಾಗಿನ ಜೋಲ ಸೋರ್ಲಕತ್ತದ.
ಹಾ, ಯಾಕ? ವಯಸ್ಸಾಗ್ಯದ. ಹೌದು,
ಅವ್ವ ಮುಂದನು ನಿಮಗ್ ವಯಸ್ಸಾತದ,
ನಿಮಗೂ ಜಲ ಸ್ವಾರ್ಥ ಅದ.
ಮುಂದೆ ನಿಮ್ಮದು ಜೋಲ ಸೋರ್ತದ. ಅವಾಗ ನಾ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಡ್ಲಿಕತ್ತೀನಂತದ 10 ವರ್ಷದ ಕೂಸ.
ಹೌದು
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಇದ್ರ ಮಾತು ಹೇಳಿದ್ರೆ ಇಂಥ ಮಾತಿಲ್ಲಿ.
ಪರಿವರ್ತನೆ ಆದಂಗ ಆಗಿರ್ಬೇಕು. ಅಂತ ಮಾತುಗಳು ನೀವು ಹೇಳ್ಬೇಕಾಗ್ಯದ.
ಹೌದಾ?
ಹೌದು ಹೌದು,
ಹೌದು ಹೌದು.
ಇರ್ಲಿ.
ಇರ್ಲಿ.